ಪ್ರಿಂಟ್ ಮೀಡಿಯಾ ಸಮಸ್ತ ಪತ್ರಕರ್ತರಿಗೆ ಸ್ವಾಗತ ಬಯಸುತ್ತಾ, ಇವತ್ತು ಈ ಪತ್ರಕರ್ತರ ಪರಿಷತ್ತನ್ನು ಕರೆದ ಒಂದು ಒಂದೇ ಉದ್ದೇಶ, ತಾವು ಎಲ್ಲ ತಮಗೆಲ್ಲ ಗೊತ್ತಿದೆ, ಕಳೆದ ಒಂದು ತಿಂಗಳ ಹದಿನೈದು ದಿವಸದಿಂದ ಮಹಾನಗರ ಪಾಲಿಕೆಗೆ ಇಪ್ಪತ್ತು ಕೋಟಿ ರೂಪಾಯಿ ಏನು ಜಮೀನಿನ ಬಗ್ಗೆ ಕೊಡಬೇಕಾಗಿದೆ ಕಾಂಪೆನ್ಸೇಷನ್ನು, ಅದರ ಬಗ್ಗೆ ಎಲ್ಲರೂ ತಾವು ತಿಳ್ಕೊಂಡಂಥ ವಿಷಯ. ಆದರೆ ಮಹಾನಗರ ಪಾಲಿಕೆ ಮಹಾನಗರ ಪಾಲಿಕೆಯವರು ಅಂದರೆ ಮೊನ್ನೆ ಜಿಲ್ಲಾ ಮಂತ್ರಿಗಳು ಕೊಟ್ಟಂಥ ಒಂದು ಸಂದರ್ಶನದ ಮೇರೆಗೆ, ತಮ್ಮ ಮುಂದೆ ಕೊಟ್ಟಿದ್ದಂಥ ಸಂದರ್ಶನ ಮೇರೆಗೆ ನಾವು ಅದು ಜಾಗ ಬಿಡ್ತೀವಿ, ಅದರ ಬದಲಾಗಿ ನಾವು ಅವ್ರಿಗೆ ಅದನ್ನು ಬಿಟ್ಟುಕೊಟ್ಟು ಅದನ್ನು ಮುಂದೆ ಬರುವಂಥ ದಿನಗಳಲ್ಲಿ ರೋಡ್ ಮಾಡ್ತೀವಿ ಅಂತ ತಿಳಿಸಿದರು. ಅದರ ಜೊತೆಗೇನೆ ಅವರು ಇದನ್ನೇ ಹೇಳಿದರು, ಶಾಸಕರ ಅವರು ಏನು ಡೈರೆಕ್ಟ್ ಅಂತ ಹೇಳಿದರು. ನಾನು ಬೆಳಗಾವಿ ಮಹಾನಗರ ಪಾಲಿಕೆ ಇಪ್ಪತ್ತೈದು ವರ್ಷ ಕೆಲಸ ಮಾಡಿದ್ದೀನಿ. ಮೂರು ಸಲ ಮೇಯರು, ಮೂರು ಸಲ ಕಾರ್ಪೊರೇಟರು, ಎರಡು ಸಲ ಎಮ್ ಎಲ್ ಎ ಅಂತ ಕೆಲಸ ಮಾಡಿದ್ದೇನೆ. ಎನಿ ರೆಸಲ್ಯೂಷನ್ ಪಾಸ್ ಕೌನ್ಸಿಲ್ ಅದನ್ನು ಅಪ್ರೂವ್ ಮಾಡೋದಾಗಿದೆ. ಈ ಪರಿಸ್ಥಿತಿ ಇವತ್ತು ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಇದೆ. ಇದು ಮಹಾ ದೊಡ್ಡ ತಪ್ಪು. ನಿಮಗೆ ಸ್ಥಾನ ಅಧಿಕಾರಿಗಳನ್ನು ಮೊಟಕುಗೊಳಿಸುವಂತ ಇವತ್ತು ಕೆಲಸ ನಡೆದಿದೆ. ಇದನ್ನ ಹೇಳ್ತೇನೆ. ಶಾಸಕರು ಆತನಿಗೆ ಕಾರ್ಪೊರೇಷನ್ ಆಕ್ಟ್ ವಿರುದ್ಧವಾಗಿ ಇವತ್ತೇನು ಕೆಲಸ ನಡೆದಿದೆ, ನಾನು CONGRESS ಪಕ್ಷದವನೇ, ನೀವು ಮಾಡ್ ಮಾಡೋದಿಲ್ಲ. ಮುಂದೆ ಹೇಳ್ತೇನೆ ಕೇಳಿ ಸ್ವಾಮಿ, ನಿನ್ನೆ ನಿನ್ನೆ ತಾನೇ ಆದಂತ ಹೈಕೋರ್ಟ್ನಲ್ಲಿ ಡಿಸಿಷನ್ ಏನಾಯಿತು ಅನ್ನೋದು ಆಲ್ಮೋಸ್ಟ್ ಆಲ್ ಹ್ಯಾಂಡ್ ಓವರ್ ಆಗಿಲ್ಲ ಅಂತ ಹೇಳ್ತಾರೆ. ಅಲ್ರಿ, ನಾನು ಕೇಳ್ತಾ ಇದ್ದೇನೆ, ಸ್ಮಾರ್ಟ್ ಸಿಟಿ ಅವರು ರೋಡ್ ಮಾಡಿದ್ರು. ಕ್ವಶನ್ is, ಇವತ್ತೂ ಕೋರ್ಟ್ನಾಗ ಈ ಕೇಸ್ ಬಂದಿಲ್ಲ, ಅದನ್ನು ಯಾರು ಅದನ್ನು ತೆಗಿತಾ ಇಲ್ಲ. ಆದ್ರೆ ಈ ಕ್ವಶನ್ ನಾನು ನಿಮ್ ಮುಂದೆ ಯಾಕೆ ಹೇಳ್ತಾ ಇದ್ದೀನಿ, ಇದನ್ನು ಈ ರೋಡ್ ಡಿಮಾರ್ಕೇಶನ್ ಮಾಡಿದವ್ರು ಯಾರು? ಮಾತ್ರ ಕಾರ್ಪೊರೇಷನ್ ಕೊಡೋದು ಇದು ಬಂದಿದೆ. ಈ ಪರಿಸ್ಥಿತಿ ಬಂದಿರುವಾಗ ನಿನ್ನ ಇನ್ನೊಂದು ಸ್ಟ್ರಕ್ಚರ್ ಪಾಸ್ ಆಯಿತು. ಏನಾಯಿತು ಆ ಸ್ಟ್ರಕ್ಚರ್ನಲ್ಲಿ? ಕಾರ್ಪೊರೇಷನ್ ಕಮಿಷನರ್ಗೆ ಐದು ಲಕ್ಷ ಪ್ಲಸ್ ಅವ್ರದ್ದು ಟೂ ಅವ್ರ ಸರ್ವಿಸ್ ಇನ್ಕ್ರಿಮೆಂಟು ಮತ್ತು ಅವ್ರಿಗೆ ಮುಂದಿನ ಪ್ರಮೋಷನ್ ಕೊಡಬಾರ್ದಂತ ಏನು ಸ್ಟ್ರಕ್ಚರ್ ಪಾಸ್ ಮಾಡಿದರು. ಅದಕ್ಕೆ ಮಹಾನಗರ ಇವರು ಒಂದು ನನಗೆ ಐವತ್ತು ಸಾವಿರಕ್ಕೆ ಬಂದರು, ಆಮೇಲೆ ಒಂದು ಲಕ್ಷಕ್ಕೆ ಬಂದರು. ಆದರೆ ಇದು ಸೋಮವಾರವರೆಗೆ ಮುಂದೆ ತಳ್ಳಲಾಗಿದೆ.
ಯಾವ ಕಂಡೀಷನ್ ಮೇಲೆ ಬರುವ ಸೋಮವಾರವರೆಗೆ ಈ ಆ ದಿವಸ ನೀವು ಮಾಡಲಿಲ್ಲ ಆದ್ರೆ ನಿಮ್ಮ ಮೇಲೆ ಎಲ್ಲ ಸ್ಟ್ರಕ್ಚರ್ ನಾವು ಪಾಸ್ ಮಾಡ್ತೀವಿ ಅಂತ ಈಗಾಗಲೇ ಡಿಸಿಷನ್ ಆಗಿ ಹೋಗಿದೆ. ಇದು is it not ಇದು ಏನ್ ಇದೇನು ಏನ್ ಕೌನ್ಸಿಲರ್ಸ್ ಆರಿಸಿ ಬಂದಾರೆ, ಏನ್ ಕಾರ್ಪೊರೇಟರ್ ಆರಿಸಿ ಬಂದಾರೆ, ಇದು ಬಿಡಿ. ಆದರೆ ನಾನು ಇವತ್ತು ನಾನು ರಾಜ ನಾನು ಒಂದು CONGRESS ಪಕ್ಷದವನಾಗಿ, ನಾನು ಈ ಬೆಳಗಾವಿ ನಗರದ ಒಂದು ನಾಗರಿಕನಾಗಿ, ಆದರೂ ನಾನು ಒಂದು M ex M L A ಆಗಿ, ಎಕ್ಸ್ ಮೇಯರ್ ಆಗಿ ನಾನು ಕೇಳಬಯಸ್ತೇನೆ, ಇದೇ ಥರದಿಂದ ನಡೆದರೆ ಎಪ್ಪತ್ಮಾರು ಎಪ್ಪತ್ಮೂರು ಜಿಲ್ಲಾ ಜಿಲ್ಲಾ ಅಧಿಕಾರಿಗಳು ಇದೇನು ಕಾಂಪೆನ್ಸೇಷನ್ ಮುಂದೆ ಆ ಕೇಸದಲ್ಲಿ ಏನು ಬಾಳಾ ಸಾಹೇಬ್ ನಂತರ ನಮಗೆ ಭರಿಸಬೇಕಾದಂತ ನಮಗೆ ಏನ್ ಲಾಸ್ ಆಗಿದೆ ಅದನ್ನ ರೋಡ್ ಅದನ್ನು ಕಿತ್ತು ಹೋಗೋದು, ರೋಡ್ ಅಂತೂ ಹೋಯ್ತು, ರೋಡ್ ಕಂಪ್ಲೀಟ್ಲಿ ಹೋಗಿದೆ, ಈಗಾಗಲೇ ಕೋರ್ಟ್ದಿಂದ ಡಿಕ್ಟೇಟು ಆಗಿದೆ ಆರ್ಡರ್, ಆ ರೋಡ್ ಹೋಯ್ತು. ಆದರೆ ನಮ್ಗೆ ಇನ್ನೊಂದು ರಿಟ್ ಪಿಟಿಷನ್ ಫೈಲ್ ಮಾಡ್ರಿ, ನಿಮ್ಗೆ ಕಾಂಪೆನ್ಸೇಷನ್ ನಾವು ಕೊಡ್ತೀವಿ ಅಂತ. ಎಷ್ಟು ಮಂದಿ ಕೊಡೋರು ಕಾರ್ಪೊರೇಷನ್ ಆ ಎಂಟೈರ್ ರೋಡ್ ನಲ್ಲಿ ಎಷ್ಟು ಮಂದಿ ಕೊಡೋರು? ಈಗಾಗಲೇ ಗರ್ಗಟ್ಟಿ ಅವ್ರದ್ದು ಅವ್ರದ್ದು ಕೇಸ್ ನಿನ್ನೆ ನಾನು ನೋಡ್ಕೊಂಡ್ ಬಂದೆ ಧಾರವಾಡದಿಂದ, ಆ ಅವ್ರದ್ದು ಕೇಸು ಅವರಂತೆ ಆಯ್ತು. ಅಂದ್ರೆ ಕಾರ್ಪೊರೇಷನ್ಗೆ ಈಗಾಗಲೇ ಜಿಲ್ಲಾ ಮಂತ್ರಿಗಳು ಈ ಇಪ್ಪತ್ತು ಕೋಟಿ ಇಲ್ಲದೆ ಇಪ್ಪತ್ತೇಳು ಕೋಟಿ ರೂಪಾಯಿ ಕೊಡಿ ಹಣ ಯಾರು ಕೊಡೋರು ಸ್ವಾಮಿ? ಯಾರು ತಪ್ಪಿಂದ? ನಾನು ಇಷ್ಟೇ ಕೇಳ್ತೇನೆ, ಇದು ಇದನ್ನು ನೀವು ರೋಡ್ ಕೊಡ್, ನೀವು ಏನ್ ಡಿಮಾರ್ಕೇಶನ್ ಮಾಡಿದ್ರಿ, ಯಾರು ಮಾಡಿದ್ರು ಅದು ಗೊತ್ತಿಲ್ಲ, ಯಾರು ತಪ್ಪಾಗಿದೆ ಅಂತ ಹೇಳ್ತಾರೆ ಜಿಲ್ಲಾ ಮಂತ್ರಿಗಳು. ಯಾರು ಮಾಡಿದ್ರು ಇದ್ರ ಇದನ್ನು ಡಿಮಾಲಿಷನ್ ಯಾರು ಮಾಡಿದ್ರು ಅನ್ನೋದನ್ನು ಯಾರು ಹೇಳ್ತಾ ಇಲ್ಲ. ಇವ್ರು ರೋಡ್ ಮಾಡಿ ಇವ್ರು ರೋಡ್ಗೆ ಎನ್ ಒ ಸಿ ಕೊಟ್ಟರು, ಅವ್ರು ರೋಡ್ ಮಾಡಿದ್ರು, ಡಿಮಾರ್ಕೇಶನ್ ಯಾರು ಮಾಡಿದ್ರು ಅನ್ನೋದು ಗೊತ್ತಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ, ಅದರ ಪಕ್ಕದಲ್ಲೇ ಏನು ಭಂಗಿ ಪ್ಯಾಸೇಜ್ ಇದೆ, ನಲ್ವತ್ತು ಫೂಟಿಂದ ಮೂವತ್ತು ಫೂಟಿಂದ ಏನು ಭಂಗಿ ಪ್ಯಾಸೇಜ್ ಇದೆ, ಅದನ್ನು ಬಿಟ್ಟು ಅದು ಕಾರ್ಪೊರೇಷನ್ ಪ್ರಾಪರ್ಟಿ ಇರುವಾಗ ಈ ಅಡ್ಡು ಹೋಗಲಿಕ್ಕೆ ಏನ್ ಕಾರಣ? ಇದು ಒಂದು ನನ್ನ ಮಹತ್ವದ ಪ್ರಶ್ನೆ. ಇದನ್ನು ಬಿಟ್ಟು ಇದನ್ನು ರೋಡ್ ಮಾಡ್ಲಿಕ್ಕೆ ಏನ್ ಕಾರಣ ಆಗಿತ್ತು? ಇಷ್ಟೊಂದು ಯಾಕೆ ತ್ರಾಸ ಮಾಡಿಕೊಂಡ್ರು ಕಾರ್ಪೊರೇಷನ್ ಅವರು? ಯಾರು ಯಾರು ಇದನ್ನ ಮಾಡಿದವರು? ಇದನ್ನು ಯಾರು ಹುಡುಕಲಿಕ್ಕೆ ಯಾರು ರೆಡಿ ಇಲ್ಲ. ಇವತ್ತು ಕೋರ್ಟ್ನಾಗೂ ಅದು ಬಂದಿಲ್ಲ ವಿಷಯ. ಆದ್ರೆ ನಾನು ಕೇಳೋದಿಷ್ಟೇ, ಇದನ್ನು ಡಿಮಾರ್ಕೇಶನ್ ಮಾಡಿದವರು ಯಾರು, ರೋಡ್ ಕೆಡಿದವರು ಯಾರು, ಡಿಮಾಲಿಷನ್ ಮಾಡಿದವರು ಯಾರು? ಡಿಮಾಲಿಷನ್ ಮಾಡಿದ ನಂತರ ಇವತ್ತು ಕಾರ್ಪೊರೇಷನ್ ತುಂಬಬೇಕಾ ಅದು ಹಣ? ಕೌನ್ಸಿಲ್ ತುಂಬಬೇಕಾ ಅಥವಾ ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿದಾಗ ಇನ್ನೊಂದು ಹೇಳ್ತೇನೆ ಸರ್, ಜಿಲ್ಲಾಧಿಕಾರಿಗಳು ಒಂದು ಪತ್ರ ಬರೀತಾರೆ ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ. ಏನಂತೆ, ಸ್ಮಾರ್ಟ್ ಸಿಟಿಗಳು ಅಧಿಕಾರಿಗಳು ಕೊಟ್ಟಿದ್ದಾರೆ, ಇದೇ ತರದಿಂದ ಇದು ಕೊಡಬೇಕಾಗಿ ಕೊಡಬೇಕು ಅನ್ನೋದು ಅವರು ಲೆಟರ್ ಬರೀತಿರುವಾಗ, ಇದು it's not my, ಇದು ಇದು what the law officer has stated before the council. ಇದು ಕೌನ್ಸಿಲ್ ನಲ್ಲಿ ಮುಂದೆ ಆದಂತ ವಿಷಯ. ಅವ್ರಿಗೆ ನಾಲ್ಕು ಜನರಿಗೆ ಕಾಂಪನ್ಸೇಷನ್ ಸ್ಮಾರ್ಟ್ ಸಿಟಿ ಅವರು ಕೊಡಬೇಕಾದ್ರೆ ಬೆಳಗಾವಿ ಮಹಾನಗರ ಪಾಲಿಕೆಗೆ ಇದು ಯಾರು ಏನು ಇಲ್ದನೆ ಯಾಕೆ ಕೊಟ್ರು? ತಾರೀಕು ಇಪ್ಪತ್ತೊಂದು ಐದು ಎರಡ್ ಸಾವಿರದ ಹತ್ತೊಂಬತ್ತರ ಪಾಲಿಕೆಗೆ ಪತ್ರ ವ್ಯವಹಾರ ನಡೆಸಿ ಸ್ಮಾರ್ಟ್ ಸಿಟಿಯ ಪ್ಯಾಕೇಜ್ ನಾಲ್ಕರಲ್ಲಿ ಕಾಮಗಾರಿಯನ್ನು ಶಾಪುರ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಪಿ ಬಿ ಕೈದು ಅದಕ್ಕಿಂತ ಮುಂಚಿತವಾಗಿ ರಸ್ತೆ ಅಗಲೀಕರಣ ಕಾರ್ಯಾಚರಣೆ ನಡೆಸಿಕೊಡುವಂತೆ ಪತ್ರ ಬರೆದಿರುವಾಗೆ ತಿಳಿಸುತ್ತಾರೆ. ಆದರೆ ಸದರ ಪತ್ರಕ್ಕೆ ಯಾವುದೇ ಹಿಂಬರಹ ಪಾಲಿಕೆಯಿಂದ ದೊರೆತಿಲ್ಲವೆಂದು ಇಪ್ಪತ್ತೊಂದು ಒಂದು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಐದು ಹನ್ನೊಂದು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಇವರು ಅದು ಲೆಟರ್ ಕೊಡ್ತಾರೆ ಎನ್ ಒ ಸಿ. ಅವ್ರಿಗೆ ಲೆಟರ್ ಕೊಡದನೆ ಸ್ಮಾರ್ಟ್ ಸಿಟಿದವರು ಹೆಂಗ್ ರೋಡ್ ಮಾಡಿದ್ರು, ಅದಕ್ಕಿಂತ ಮುಂಚಿತವಾಗಿ ಟೆಂಡರ್ ಕರ್ತಾರೆ ಅವರು. ಟೆಂಡರ್ ಕರೀಲಿಕ್ಕೆ ಏನ್ ಕಾರಣ? ಅದಕ್ಕಿಂತ ಮುಂಚೆ ಸ್ಮಾರ್ಟ್ ಸಿಟಿದವರೇ ಟೆಂಡರ್ ಕರೀದ, ಸ್ಮಾರ್ಟ್ ಸಿಟಿದವರು ಟೆಂಡರ್ ಕರೆದರೆ ಅದನ್ನು ಪೂರ್ಣ ಮಾಡಿಕೊಡುವಂತ ಕೆಲಸ ಅವ್ರದ್ದು ಆಗ್ಬೇಕಾಗ್ತಿತ್ತು. ಆದ್ರೆ ಆಗಿಲ್ಲ. ದುರ್ದೈವದಿಂದ ಇವತ್ತು ನಾವು ಅದನ್ನ ಅನುಭವಿಸ್ತಾ ಇದ್ದೀವಿ. ಇನ್ನೊಂದು ಎರಡನೇದು, ಈ ಬರುವಂತ ಎಲ್ಲ ಕಾಂಪೆನ್ಸೇಷನ್ ಇವತ್ತು ನೀವು ಎಲ್ಲರಿಗೂ ರೋಡ್ ಕೊಡ್ತೀರಿ, ಆ ರೋಡ್ ಕ್ಯಾನ್ಸಲ್ ಅಂತ ಈಗಾಗಲೇ ಜಿಲ್ಲಾ ಮಂತ್ರಿಗಳು ಇವು ಈಗಾಗಲೇ ಇವ್ರ ಕೋರ್ಟ್ನಾಗ ಹೇಳಿ ಆಗಿದೆ, ಅದನ್ನ ಡಿಕ್ಟೇಟಿವ್ ಆಗಿ ಆಗಿ ಹೋಗಿದೆ, ಆರ್ಡರ್ ಆಗಿದೆ. ಆದರೆ ಬರುವ ಸೋಮವಾರ ಲ್ಯಾಂಡ್ ಅಕ್ವಿಸಿಷನ್ ಉಪ ವಿಭಾಗಾಧಿಕಾರಿಗಳು ಇವ್ರು ಹೋಗಿ ಪರ್ಸನಲಿ ಆ ರೋಡ್ ನಲ್ಲಿ ಅವ್ರಿಗೆ ಮೋಜ್ ಮಾಪ್ ಮಾಡಿ ಅವ್ರಿಗೆ ತಿರುಗಿ ಕೊಡ್ಬೇಕಂತ ಹೇಳ್ತಿರುವಾಗ ಇಸ್ ಇದು ಶೇಮ್ ಅಲ್ಲ ಕಾರ್ಪೊರೇಷನ್ಗೆ? ಇಷ್ಟೊಂದು ಆಗ್ಬೇಕಾದ್ರೆ ಯಾರ ತಪ್ಪಿಗೆ ಈ ಕಮಿಷನ್ ಅನುಭವಿಸ್ಬೇಕಾಗ್ತಿದೆ ಇದನ್ನು ಅರ್ಥ ಮಾಡ್ಕೊಳ್ಳಿ ಸರ್. ಯಾರ ತಪ್ಪಿಗೆ ಇದು ಇದು ಮಾಡಿದ ತಪ್ಪು ಹಿಂಗೆ ಹಿಂದಿನ ಅವರು ಕಮಿಷನರ್, ಆದ್ರೆ ಇವರು personally he has to pay five lakhs rupees. ಮಂಡೇವರೆಗೆ ಅದನ್ನು ತಡೆ ಹಿಡಿದಿದ್ದಾರೆ, ಎಲ್ಲ ಆರ್ಡರ್ ಆಗಿದೆ. ಕೇವಲ ಎರಡೇ ಪಾಯಿಂಟ್, ಒಂದು ಸಿಟಿ ಏನು ಸ್ಮಾರ್ಟ್ ಸಿಟಿದವರು ಏನು ಹಣ ಕೊಡಬೇಕ, ಏನು ಇಷ್ಟೊಂದು ಹಣ ಜನರದ ಲಾಸ್ ಮಾಡಿದ್ದಾರೆ ರೋಡ್ ಮಾಡಿ, ಅದನ್ನು ಏನು ಮಾಡಬೇನು ಕೊಟ್ಟಿದ್ದಾರೆ ಟೈಮು, ಅದ್ರ ಒಳಗೆ ಪರ್ಸನಲಿ ಆಗಿ ಅಸಿಸ್ಟೆಂಟ್ ಕಮಿಷನರ್ ಇವರು ಎಲ್ಲರದು ಪ್ರಮೋಷನ್, ಎಲ್ಲರದು ಡಿಮೆರಿಟ್ ಇದನ್ನ ಎಲ್ಲ ಬರ್ದ ಆಗಿ ಹೋಗಿದೆ.
ಇದನ್ನ ಅವರು ವಿಚಾರ ಮಾಡಿಕೊಂಡು ಸೋಮವಾರವರೆಗೆ ಟೈಮ್ ಕೊಟ್ಟಿದ್ದಾರೆ. ಈಗ ಮಾಡಿದ್ರಿಂದ ಆಚೆ ಬಂದಂತ ಜನಪ್ರತಿನಿಧಿಗಳು ಯಾರೇ ಇರಲಿ, ನಮ್ಮ ಪಕ್ಷ ಇರಲಿ ಅಥವಾ ಬೇರೆದವ್ರು ಇರಲಿ, ಅವ್ರು ಏನು ಆಗಬೇಕಾಗಿತ್ತು ಈ ಕಾರ್ಪೊರೇಷನ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳನ್ನು ತರುವಂತ ಕಾರ್ಯ ಅವ್ರು ಏನ್ ಮಾಡ್ತಾರೆ, ಇದು ಮಹಾ ದೊಡ್ಡ. ಗಿವ್ ತ್ರೀ ನೇಮ್ಸ್, ಮೂರ್ ಹೆಸರು ಕೊಟ್ಟ ನಂತರ ಅದರಲ್ಲಿ ಒಂದು ಗೌರ್ಮೆಂಟ್ ದವ್ರು ಕಳಿಸ್ಬೇಕಂತಿರುವಾಗ ಕಳೆದ ಹದಿನೈದು ವರ್ಷ ನಾವು ಬಿಟ್ಟ ನಂತರ ಈ ಇವು ಯಾರು ಬೇಕಾದವರು, ಯಾರು ಎಂ ಎಲ್ ಎಗಳು ಅವರು ಅವರು ತಮ್ಗೆ ಏನ್ ಬೇಕಾದಂತ ಮಾಡಿದ್ದ ಪ್ರತಾಪ ಇವತ್ತು ಕಾರ್ಪೊರೇಷನ್ ಅನುಭವಿಸಬೇಕಾಗ್ತಿದೆ. ಅದಕ್ಕೆ ನಾನು ಹೇಳ್ತೇನೆ, ಆರ್ಸಿ ಬಂದಂತ ಇವತ್ತು ನಗರ ಸೇವಕರು ಏನು ಕಾರ್ಪೊರೇಷನ್ ನಲ್ಲಿ ಇದ್ದಾರೆ, there is one provision in the corporation commissioner ಮೇಲೆ ಹಾಕಬೇಕಂತಿರುವಾಗ ಅದನ್ನು ಮಾಡಬೇಕು. ಇದನ್ನು ಒಂದು ಹೇಳ್ತೇನೆ. ಮತ್ತು ಗೌರ್ಮೆಂಟ್ ಇದನ್ನು ವಿಚಾರ ಮಾಡಬೇಕಲ್ಲ, ಏನ್ ನೀವು section fourteen of the corporation act ಇದೆ, ಆ ಪ್ರಕಾರ ನಡಿಬೇಕು. ನಾನು ಎಂ ಎಲ್ ಇದ್ದ ನಂತರ ನಾನು ಅವ್ರನ್ನ ತರ್ತೇನೆ, ಅವ್ರ ಎಂ ಎಲ್ ಅವ್ರದ್ದು ಸರ್ಕಾರ ಬಂದ ನಂತರ ಅವ್ರನ್ನ ತರ್ತೇನೆ. ಇದರಿಂದ ಆಗುವಂತ ತಪ್ಪನ್ನು ಇವತ್ತು ಹೋಗ್ಲಾಡಿಸ್ಬೇಕನ್ನೋದೇ ನಂದು ಉದ್ದೇಶ ಇದೆ. ಎರಡನೇದು ವಿಷಯ ನಾನು ಕೇಳ್ತೇನೆ, ಇವತ್ತು ಜಿಲ್ಲಾ ಮಂತ್ರಿಗಳು ಹೇಳಿದ್ರು, ನಮ್ಮ ಶಾಸಕರ ಅಧ್ಯಕ್ಷರು ಅವರು ಹೇಳಿದ್ರು, ಇದು ಇನ್ಸಿಡೆಂಟ್ ಯಾವಾಗ ಸ್ವಾಮಿ? ಎರಡ್ ಸಾವಿರದ ಹತ್ತೊಂಬತ್ತು ಯಾವ ಒಳದಲ್ಲಿ bjp ಅವರು ಇರುವಾಗ ಇದಾಗಿದ್ದರಿಂದ ಇವ್ರು ಯಾಕೆ ಅದನ್ನು ಮುಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ? ಯಾಕೆ ಮಾಡ್ತಾ ಇದ್ದಾರೆ ಅದನ್ನ ನನ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಮಾಡ್ತಾ ಇದ್ದಾರೆ? ನಾನು ಒಬ್ಬ CONGRESS ನವನಲ್ಲ, ಆದರೆ ಇದನ್ನು ನೀವು ಬರ್ಡನ್ ನಮ್ಮ ಕಾರ್ಪೊರೇಷನ್ ಮೇಲೆ ಇವತ್ತು ಕಾಂಪೆನ್ಸೇಷನ್ ನೀವು ಇಪ್ಪತ್ತು ಕೋಟಿ ಹೋಯ್ತು, ಎಲ್ಲರದು ಕಾಂಪೆನ್ಸೇಷನ್ ಕೊಡ್ಬೇಕ. ಕಾಂಪೆನ್ಸೇಷನ್ ಇಂದ damage compensation, what I mean to say damage ಏನಾಗಿದೆ ಅದನ್ನು ಅವರು ತಿರುಗಿ ರೋಡ್ ಕೊಡ ಅವ್ರಿಗೆ ಜಾಗ ಕೊಟ್ಟ ನಂತರ ಆ ಕಾಂಪೆನ್ಸೇಷನ್ ಕೊಡೋರು ಯಾರು? ಇದು ನನ್ನ ಪ್ರಶ್ನೆ ಇದೆ.
ಈಗ ಗುಡ್ಸಿವ್ರೆ
ಒಂದೇ ಇನ್ನೊಂದು ಹೇಳ
ನೀವು ಏನ್ ಹೇಳ್ತಾ ಇರೋದು ಸ್ಪಷ್ಟವಾಗಿ ಅದನ್ನೇ ಹೇಳ್ಬಿಡಿ ಸರ್.
ಅಲ್ಲ, ಇಲ್ಲಿಗ ಈಗ ಈ ಸ್ಪಷ್ಟತೆ ಇಲ್ಲ ಇಲ್ಲಿ.
ಇತಿಹಾಸ ಎಲ್ಲ ಯಾಕೆ ಹೇಳ್ತೀರ ಅಂತ ಸ್ಪಷ್ಟವಾಗಿ.
ಏ ಮಂಜುನಾಥರ ಮಂಜುನಾಥರ ಮಂಜುವರ ಈಗ ಸರ್, ಈಗ ಗುಡ್ಸಿವ್ರೆ ಈಗ ಒಂದು ಮಾತು.
ಅಲ್ಲ, ಈಗ ನೀವು ಏನ್ ಹೇಳ್ಬೇಕಂದ್ರೆ ಅದನ್ನ ಹೇಳ್ಬಿಡಿ ಸರ್. ಏನ್ ಸರ್?
ಫಸ್ಟ್ ಆಫ್ ಆಲ್ ನೀವು ಆ ರೋಡ್ ಮಾರ್ಕಿಂಗ್ ಮಾಡಿದವ್ರು ಯಾರು, ಡಿಮಾಲಿಷನ್ ಮಾಡಿ ಭೂಸ್ವಾಧೀನ ಮಾಡ್ಕೊಳ್ದೆ ಯಾರು ಅದನ್ನು ರೋಡ್ ಮಾಡಿದ್ರು? ನಿಮಗೆ ಯಾರು ಇನ್ನೂವರೆಗೂ ಕೂಡ ಹೇಳ್ತಾ ಇಲ್ಲ. ಕೌನ್ಸಿಲ್ನಲ್ಲೂ ಹೇಳಿಲ್ಲ, ಯಾರು ಜನಪ್ರತಿನಿಧಿಗಳು ಹೇಳಿಲ್ಲ, ಯಾರು ಹೇಳಿಲ್ಲ. ನಿಮಗೆ ಗೊತ್ತಿದ್ರೆ ಅದು ರೋಡ್ ಡೆಮಾಲಿಷನ್ ಮಾಡಿದ್ರು. What is your stand? You can clear ನಾವು
sir, ನಾನು ಇದೇ ಹೇಳ್ತೇನೆ, ಇಪ್ಪತ್ತು ಕೋಟಿ ರೂಪಾಯಿ ಕೊಡೋದಂತೂ ಪ್ರಶ್ನೆ ಇಲ್ಲ. ಈಗಾಗಲೇ ಕಮಿಷನರ್ ಅವರು ಅಪ್ಡೇಟ್ ಮಾಡಿ
ಈಗ ಕೊಡ್ಬೇಕಂತಿರೋ ನೀವು ಕೊಡಬಾರ್ದಂತಿರೋ ಜಾಗ ಅಂತ ಹೇಳಿ ವಾಪಸ್ ಅವ್ರಿಗೆ ಜಾಗ ಕೊಡಬೇಕು ಅಥವಾ ಪರಿಹಾರ ಕೊಡಬೇಕು?
sir,
What is your stand? You can clear. ನಿಮ್ stand ಏನು ಕ್ಲಿಯರ್ ಮಾಡಿ.
my my stand is without the consultation of the ಅಲ್ಲ,
ಯಾವ ಜಿಲ್ಲಾ ಮಂತ್ರಿ
ಸರ್,
ಅವರು ಮಹಾನಗರ
ಈಗ ಅದು oral orders cannot be constitute. ಈಗ ಓರಲ್ ರಿಮಾರ್ಕ್ಸ್ ಅದು ಆರ್ಡರ್ ಅಂತ ಕನ್ಸಿಡರ್ ಮಾಡ್ಲಿಕ್ಕೆ ಬರಲ್ಲ. ಅಲ್ಲ, ಕಂಪ್ಲೀಟ್ ಮಾಡ್ತೀನಿ. ಆಸ್ ಆಫ್ now ಏನ್ ಬರ್ತಾ ಇದೆ ರಿಪೋರ್ಟ್?
ಕಂಪೆನ್ಸೇಷನ್ ಅಂತೂ ಪ್ರಶ್ನೆ ಇಲ್ಲ. ಈಗಾಗಲೇ ಲ್ಯಾಂಡ್ ಹ್ಯಾಂಡ್ ಓವರ್ ಮಾಡೋದು ಈ ಕೋರ್ಟಿಗೆ ಇವರು ಹೇಳ್ಬಿಟ್ರು. ಈಗ ನಿನ್ ಮೊನ್ನೆ ಆದ ನಿನ್ನೆ ಮೊನ್ನೆ ಆಗಿತ್ತು.
ಅದು ರಿಮಾರ್ಕ್ಸ್ ಅವು, they are oral remarks.
ನೇ ರಿಮಾರ್ಕ್ಸ್ ಅಲ್ಲ, ಡಿಕ್ಟೇಟ್ ಮಾಡಿದ ಅಂದ್ರೆ ನಾವು ಮುಂದಿನ ವಿಚಾರ ಮಾಡ್ತೇವೆ ಅಲ್ಲಿವರೆಗೆ. ಆದ್ರ ಮೇಲೆ ಕಾಂಪೆನ್ಸೇಷನ್ ಎಷ್ಟು ಐದು ಲಕ್ಷ ಕೋರ್ಟ್ ಹೇಳಿದ ನಂತರ ಇವರು ಐವತ್ತು ಸಾವಿರ ಹೇಳಿದ್ರು, ಕಡೆಗೆ ಒಂದು ಲಕ್ಷ ರೂಪಾಯಿ ಮಟ್ಟ ರೆಡಿ ಆದ್ರು. ಆದರೆ ಎಲ್ಲಿವರೆಗೆ ಸೋಮವಾರ ಸೋಮವಾರ ದಿವಸ not only commissioner, ಉಪ ವಿಭಾಗಾಧಿಕಾರಿಗಳು, ಲ್ಯಾಂಡ್ ಎಕ್ವಿಷನ್ ಅವರು, ಇದು ಸ್ಮಾರ್ಟ್ ಸಿಟಿದವರು ಹೋಗಿ ಅಲ್ಲಿ ನಿಂತು ಅವರಿಗೆ ಪೊಸಿಷನ್ ಕೊಡಬೇಕನ್ನೋದು ಸ್ಪಷ್ಟವಾಗಿ ಹೇಳಿದ್ದಾರೆ. ಸೋಮವಾರ ದಿವಸ ಆಗಲಿಲ್ಲ ಅಂದ್ರೆ not only corporation commission, ಉಪ ವಿಭಾಗಾಧಿಕಾರಿಗಳಿಗೂ ಸ್ಟ್ರಕ್ಚರ್ ಪಾಸ್ ಆಗ್ತಿದೆ.
ಸರ್, ಅದು ಗೊತ್ತಿರೋ ವಿಷಯ.
ಈಗ ನಿಮ್ ಡಿಮಾಂಡ್ ಏನಾದ್ರು ಹೇಳಿ.
ನಿಮ್ಮ ಸ್ಟ್ಯಾಂಡ್ ಏನಂತ ಕೇಳತ್ತಾರೆ, ಕೊಡ್ಬೇಕು ಕೊಡಬಾರ್ದು,
ಹಾ,
ಯಾರಿಗೆ
ಅವ್ರಿಗೆ ಪರಿಹಾರ ಕೊಡ್ಬೇಕು ಏನ್ ಲ್ಯಾಂಡ್ ಬಿಟ್ಟು ಕೊಡ್ಬೇಕು ಅಂತ ನೀವ್ ಹೇಳಿ.
ಲ್ಯಾಂಡ್ ಕೊಡ್ಬೇಕು.
ನಾನು
ನಿಮ್ಮ ಸಲಹೆ ಏನಿದೆ ಕಾರ್ಪೊರೇಷನ್ಗೆ
ನಿಮ್ಮ ಸಲಹೆ ಡಿಮಾಂಡು
ಸರ್ ಒಂದೇ ನಿಮಿಷ, ಅವ್ರಿಗೆ ಕೊಡಬೇಕೋ ಕೊಡಬಾರ್ದು ಅನ್ನೋದು
ಅಂದ್ರೆ ನಿಮ್ಮ ಸಲಹೆ ಕೊಡಿ. ಮಾಜಿ ಮೇಯರು, ಎಂ ಎಲ್ ಎ ಅವಗಳಿಗೆ
ಅಲ್ಲ, ಅವ್ರದ್ದಾಯ್ತು.
ಸರ್ ನೋಡಿ, ಏನ್ ಮಾಡಬೇಕಾಗಿತ್ತು ಅದನ್ನ ವಿಚಾರ ಮಾಡ್ಕೊಂಡು ಮಾಡಬೇಕಾಗಿತ್ತು.
ಅದನ್ನ ನೀವು ಏನ್ ಮಾಡ್ಬೇಕಂತ ಹೇಳಿ ಒಂದು.
ಈಗ ಏನು ಈಗ ನೋಡಿ, ಇವರು ಎಲ್ಲ ಕೊಟ್ಟ ನಂತರ ಏನ್ ಮಾಡ್ಬೇಕೀಗ? ನಾನು
ಮತ್ ನೀವು ಈಗ ಏನ್ ಹೇಳ್ಬೇಕಂತ ಮಾಡಿದ್ರೆ
ಡಿಮಾಂಡ್ ಡಿಮಾಂಡ್
ಸರ್ ಇವಾಗ ಸರ್
ನಾನು ಇದನ್ನ ಹೇಳ್ತಾ ಇದ್ದೇನೆ. ಇನ್ನು ಬರುವಂತ ಸರ್ ಒಂದೇ ನಿಮಿಷ, ಬರುವಂತ not only the compensation damages which have occurred that ಅವ್ರು ಯಾರು ಅದಾರೆ, ಯಾರ್ಯಾರು ಅದಾರೆ, ಏನ್ ಡ್ಯಾಮೇಜಸ್, ಆ ಡ್ಯಾಮೇಜಸ್ ಹಣ ಕಾರ್ಪೊರೇಷನ್ ತುಂಬಬೇಕು, ಏನ್ ಸಿಟಿ ಇಂಪ್ರೂವ್ಮೆಂಟ್ ಇದು ಸ್ಮಾರ್ಟ್ ಸಿಟಿ ತುಂಬಬೇಕು? ಇದು ನಂದು ಪ್ರಶ್ನೆ ಇದೆ
ಸರ್ ನೀವು ಈಗ ನೀವು ಎಲ್ಲ ಏನು ಮಾಜಿ ಮೇಯರ್ಗಳು, ಮಾಜಿ ಕಾರ್ಪೊರೇಟರ್ಗಳು ಒಂದು ಸಭೆ ಸೇರಿ ಒಂದು ಪಿ ಎಲ್ ಹಾಕ್ತೇನೆ ಅಂತ ಒಂದು ನಿರ್ಣಯ ತಗೊಂಡ್ರಿ. ಆ ವಿಷಯದ ಕುರಿತಾಗಿ ತಾವೇನ ಯಾವ ರೀತಿ ನೋಡ್ತಾ
ಸರ್. ನೋಡಿ, ನಾನು ಮಾಡವಿದ್ದೆ, ಇವ್ರು ಎಲ್ಲಾನೇ ಒಪ್ಕೊಂಡ ನಂತರ ಏನ್ ಮಾಡುದು, ಏನ್ ಮಾಡ್ಲಿ ಹೇಳಿ?
ಈಗ ಏನ್ ಮಾಡ್ಬೇಕು ಅನ್ನೋದ್ರೆ ಹೇಳಿ ಅಲ್ಲ,
ನೀವ್ ಏನ್ ಮಾಡ್ಬೇಕಂತ ಸರ್ ನೀವು ಸಜೆಷನ್ ಹೇಳಿ ಸರ್.
ನಾನು ಇದಿಷ್ಟೇ ಹೇಳ್ತೇನೆ.
ಮುಂದೆ ಏನ್ ಮಾಡ್ಬೇಕು ಅನ್ನೋದ್ರೆ ಹೇಳಿ.
ಅಲ್ಲ ಸರ್, ಇದು ನಾನು ನನ್ನ ಪ್ರಶ್ನೆ ಏನಿದೆ, ಕೌನ್ಸಿಲ್ಗೆ ಆರಿಸಿ ಬಂದಂತ ಜನಪ್ರತಿನಿಧಿಗಳು ಏನಿದ್ದಾರೆ, ನಗರ ಸೇವಕರು, ಅವರು ಏನು ಕೇಳದನೆ ಇದನ್ನು ಮಾಡುವಂತ ಅಧಿಕಾರ ಈ ಈ ಈ ಶಾಸಕರಿಗೆ ಅಥವಾ ಈ ಜಿಲ್ಲಾ ಮಂತ್ರಿಗೆ ಇದೆ ಏನು?
ಈಗ ನೀವೇ ಹೇಳ್ತೀರಿ ಕೋರ್ಟ್ನಲ್ಲಿ ಡಿಟೆಕ್ಟ್ ಆಗಿದೆ ಅಂತೆ, ಇವ್ರು ಎಲ್ಲಾರು ಕೋರ್ಟ್ನಿಂದ ಕೋರ್ಟ್ಗಿಂತ ದೊಡ್ಡವರ?
ಇನ್ನೊಂದು ಹೇಳ್ತೇನೆ ನೋಡಿ,
ಮತ್ ನೀವೇ ಹೇಳ್ತೀರಿ ಒಂದ್ ಕಡೆ ಕೋರ್ಟ್ನಿಂದ ಡಿಟೆಕ್ಟ್ ಆಗಿದೆ, ಅದನ್ನೇನ್ ಮಾಡಕ್ ಬರುದಿಲ್ಲ ಅಂತೀರಿ. ಆಮೇಲೆ ಅವ್ರಿಗಿಂತ ದೊಡ್ಡವ್ರ ಮಂತ್ರಿಗಳ, ಅವ್ರಿಗಿಂತ ಕೌನ್ಸಿಲ್ ದೊಡ್ಡದ, ಕೋರ್ಟ್ಗಿಂತ ಕೌನ್ಸಿಲ್ ದೊಡ್ಡದ?
ಅರೆ ನಾನು ಏನ್ ಸರ್ ನಾನು ಏನ್ ಹೇಳ್ತಾ ಇದ್ದೀನಿ ನಾನು ಏನ್ ಹೇಳ್ತಾ ಇದ್ದೀನಿ ಇದ್ರ ಡ್ಯಾಮೇಜಸ್ ಬಗ್ಗೆ. Compensation is quite different from damage. ಈಗಾಗಲೇ ಇವ್ರು ರೋಡ್ ಕೊಡ್ತೇನೆ ಅಂದ್ರೆ ಡ್ಯಾಮೇಜಸ್ ಏನಾಗ್ತಿದೆ ಅದನ್ನ ತುಂಬವ್ರು ಯಾರು? ಇದನ್ನ ನಾವು ತುಂಬವರಲ್ಲ, ಕಾರ್ಪೊರೇಷನ್ ತುಂಬಬಾರ್ದು, ಇದನ್ನ ಸ್ಮಾರ್ಟ್ ಸಿಟಿದವರೇ ತುಂಬಬೇಕು ಅನ್ನೋದೇ ನಮ್ದು ಉದ್ದೇಶ. ಈಗ ಆಯ್ತು, ರೋಡ್ ಬಿಟ್ರಿ ಎಲ್ಲ ಆಯ್ತು. ನಾನು ಕೇಳ್ತೇನೆ, ಸ್ಮಾರ್ಟ್ ಸಿಟಿನಲ್ಲಿ ಏನ್ ಬೋರ್ಡ್ ಆಫ್ ಡೈರೆಕ್ಟರ್ ಇದೆ, it is a city level advisory forum. ಈ ಕಮಿಟಿಯಲ್ಲಿ ಯಾರ್ಯಾರು ಇವರು ಅಲ್ಲಿ ಆ ಡಿಸಿಷನ್ ತಗೋತಾರೆ ರೋಡ್ ಮಾಡಂತ, ಇಲ್ಲಿ ಇಲ್ಲಿ ಬಂದು ಇದನ್ನ ರೋಡ್ಗಳನ್ನ ಬಿಟ್ಟು ಕೊಡುವಂತ ಕೆಲಸ ಮಾಡ್ತಾರೆ. Is it not contrary what they have done it?
ಅದೇ
ಹಾಗಾದ್ರೆ ಸರಿ, ಬೆಳಗಾವಿ ನೀವು ಜನಾಂದೋಲನ ಮಾಡ್ತಾರೆ.
ಇಲ್ಲ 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 ಸರ್, ನಿಮ್ದೇನು ಈಗ ಸ್ಮಾರ್ಟ್ ಸಿಟಿ ಅವರ ಪರಿಹಾರ ಕೊಡಬೇಕು,
ಸರ್, ನಾನು ಕಾರ್ಪೊರೇಷನ್ ಮೇಲೆ ಯಾವುದೇ ಹೊರೆ ಬರಬಾರದು, ಸ್ಮಾರ್ಟ್ ಸಿಟಿಯಿಂದನೇ.
ಸ್ಮಾರ್ಟ್ ಸಿಟಿಯಿಂದನೇ ವಸೂಲಿ ಆಗ್ಬೇಕು.
ಯಾಕಂದ್ರೆ ಜಿಲ್ಲಾಧಿಕಾರಿಗಳು ಈಗಾಗಲೇ ನಾಲ್ಕು ಕೇಸ್ನಲ್ಲಿ ಸ್ಮಾರ್ಟ್ ಸಿಟಿಯಿಂದ ಏನ್ ಕೊಟ್ಟಿದ್ದಾರೆ, ಈ ಕಾಂಪೆನ್ಸೇಷನ್ ಡ್ಯಾಮೇಜಸ್ ಏನು ಬರ್ತಿದೆ, ಇದು ಸ್ಮಾರ್ಟ್ ಸಿಟಿದಿಂದನೇ ಬರಬೇಕನ್ನೋದೇ ನನ್ನ ಉದ್ದೇಶ.
ಕುರ್ಚಿ ಅವ್ರು ಒಂದು ಟೆಕ್ ಒಂದು ಒಂದು ಟೆಕ್ನಿಕಲ್ ಇಶ್ಯೂ.
ಒಂದ್ ಹಾ
ಈಗ ಸ್ಮಾರ್ಟ್ ಸಿಟಿನವರು ಏನು ಟೆಂಡರ್ ಕರೆದ್ರ ಅಂತಂದ್ರಲ್ಲ, ಎನ್ ಒ ಸಿ ತೊಗೊಂಡ್ ಮೇಲೆ ಕರೆದ್ರ, ಎನ್ ಒ ಸಿ ತಗೋಕ್ಕಿಂತ ಮೊದಲು ಕರೆದ್ರ?
ಅದಕ್ಕಿಂತ ಮುಂಚೆ ಪ್ಯಾರಾಗ್ರಾಫ್ ಓದ್ ತೋರಿಸ್ಲಾ?
ಅಂದ್ರೆ ಈ ಎನ್ ಒ ಸಿ ತಗೋಕ್ಕಿಂತ ಮೊದಲು ಟೆಂಡರ್ ಕರೆದಿರ್ತಾರ.
ಇದು ನೋಡಿ ಸರ್, ಇಪ್ಪತ್ತೊಂದು ಇದು ಪಾಲಿಕೆ ಪತ್ರ ವ್ಯವಹಾರ ನಡೆಸಿ ಸ್ಮಾರ್ಟ್ ಸಿಟಿಯ ಪ್ಯಾಕೇಜ್ ನಾಲ್ಕರಲ್ಲಿ ಕಾಮಗಾರಿಯನ್ನು ಶಾಪುರ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಪಿ ಬಿ ರಸ್ತೆ ಕೈಗೊಳ್ಳಲು ಟೆಂಡರ್ ಆಗಿದ್ದು, ಅದಕ್ಕಿಂತ ಮುಂಚಿತವಾಗಿ ರಸ್ತೆ ಅಗಲೀಕರಣದ ಕಾರ್ಯಾಚರಣೆ ನಡೆಸಿಕೊಡುವಂತೆ ಪತ್ರ ಬರೆದಿರುವವರಿಗೆ ತಿಳಿಸಿರುತ್ತಾರೆ. ಆದರೆ ಸದರಿ ಪತ್ರಕ್ಕೆ ಯಾವುದೇ ಹಿಂಬರಹ ಪಾಲಿಕೆಯಿಂದ ದೊರೆತಿರುವೆಂದು ಕೂಡ ತಿಳಿಸಿದರು.
ಹಿಂಬರ ಅಂದ್ರೆ ಏನು? ಅದು ಎನ್
ಈಗ
ಹಿಂಬರಹ ಅಂದ್ರೆ ಅದರ ಫಾಲೋ ಅಪ್ ಮಾಡೇ ಇಲ್ಲ.
ಸರ್, ಕಾರ್ಪೊರೇಷನ್ ಅವರ ಎನ್ ಒ ಸಿ ಕೊಟ್ಟಾರಲ್ಲ ಸರ್, ಎನ್ ಒ ಸಿ ಕೊಟ್ಟವ್ರು ಯಾರು ಅವ್ರ ಮೇಲೆ ಆಕ್ಷನ್ ಹಾಕ್ಬೇಕಂತ ನೀವು ಯಾಕೆ
ಎನ್ ಒ ಸಿ ಆಗಿತ್ತ ಅಂತ.
ಐದು ಐದು ಹನ್ನೊಂದು ಇಪ್ಪತ್ತಕ್ಕೆ ಯಾರು ಈ ಈ ಕಮಿಷನರ್ ತುಡುಗು ಮಾಡ ಹೋದ ಹನಿಕೆ ಹಾಕಿದ ಬಂದ ಹಂಗಾಗಿದೆ ಇವತ್ತು.
ಹೇಳುದಿಲ್ಲ? ಮತ್ತೆ ಅದ್ ಹೆಸರು ಹೇಳ್ರಲ್ಲ ನೀವು. ಎನ್ ಒ ಸಿ ಕೊಟ್ಟವ್ರು ಯಾರು? ಎನ್ ಒ ಸಿ ಕೊಟ್ಟ ನಂತರ ಸ್ಮಾರ್ಟ್ ಸಿಟಿ ಮಾಡ್ಯಾರ.
ಯಾರು ಯಾರು ಹಿಂದಿನ ಕಮಿಷನರ್ ಸರ್?
ಏ ಮಕಾಂದಾರ ನೀವು ಮನ್ಸು
ಅದು ನಾನು ಅದನ್ನೇ ಹೇಳ್ತೇನೆ. ನಾನು ಅದನ್ನ ಹಿಂದಿನ ಕಮಿಷನರ್ ನಾನು ತಗೊಂಡು ಏನ್ ಮಾಡ್ಲಿ? ಈ ಕರ್ ಈ ಕೌನ್ಸಿಲ್ಗೆ ಅಧಿಕಾರ ಇದೆ, ಈ ಕೌನ್ಸಿಲ್ದವರು ರೆಸೊಲ್ಯೂಷನ್ ಮಾಡಬೇಕು, ಈ ಕೌನ್ಸಿಲ್ದವರು ರೆಸೊಲ್ಯೂಷನ್ ಮಾಡಬೇಕು. ಯಾವ ಹಿಂದಿನ ಕಮಿಷನರ್ ಮಾಡ್ಯಾರ, ಈ ಕಮಿಷನರ್ ಕೋರ್ಟ್ದಿಂದ ಆಗಿದೆ, ಪರ್ಸನಲ್ ಹಣ ಕೊಡಬೇಕು, ಕಾರ್ಪೊರೇಷನ್ ದಿಂದ ಅಲ್ಲ, ಪರ್ಸನಲಿ ಅವ್ರು ಕೊಡಬೇಕು. ಆ ದೃಷ್ಟಿಯಿಂದ ಹಿಂದಿನ ಕಮಿಷನರ್ ಮೇಲೆ ಈಗೇನ್ ಕೌನ್ಸಿಲ್ ಕಾರ್ಪೊರೇಟರ್ ಇದ್ದಾರೆ, ಮುಂಬರ್ ಈ ಬರುವಂತ ಏನು ಕೌನ್ಸಿಲ್ ಮೀಟಿಂಗ್ ಇದೆ, ಅದರಲ್ಲಿ ಅವ್ರು ರೆಸೊಲ್ಯೂಷನ್ ಮಾಡಬೇಕು, ಅವರಲ್ಲಿ ಅವ್ರ ಮೇಲೆ ಸರ್ಚಾರ್ಜ್ ಹಾಕಬೇಕು ಅನ್ನೋದೇ ನಮ್ದು ಉದ್ದೇಶ.
ಅಲ್ಲ, ಹಿಂದಿನ ಕಮಿಷನರ್ ಯಾರು ನೀವು ಹೆಸರು ಹೇಳಕ್ಕೂ ಹೆದರಾಕತ್ತೀರಿ. ಅವ್ರು ನಿಮ್ಗೆ ಗೊತ್ತಿಟ್ಟೆಲ್ಲ ಡೀಟೇಲ್ಸ್ ತಗೊಂಡ್ಬಂದಿರಿ, ಅವ್ರ ಹೆಸರು ನಿಮ್ಗೆ ಗೊತ್ತಿಲ್ವಾ?
ಯಾಕೆ ನಾ ಯಾಕೆ ಹೆದರ್ಲ್ರಿ? ಅರೆ ಸರ್, ನಾವು ಈಗ ನೋಡಿ ಹಿಂದ್ ಯಾರು ನೋಡಿ
ತಪ್ಪು ಮಾಡಿದವ್ರು ಯಾರು ಅನ್ನೋದು ನೀವು ಹೇಳಕತ್ತೀರಿ. ತಪ್ಪು ಮಾಡಿದವ್ರು ಯಾರು ಅನ್ನೋದು ನೀವು ಹೆಸರು ಮೆನ್ಷನ್ ಮಾಡ್ಬೇಕಲ್ಲ, ಜನರಿಗೆ ಗೊತ್ತಾಗೋದು ಹೆಂಗೆ? ಹಿಂದಿನ ಕಮಿಷನರ್ ಹಿಂದಿನ ಕಮಿಷನರ್ ಹಿಂದಿನವ್ರು ಭಾಳ ಜನ ಬಂದಾರ ಹೋಗ್ಯಾರ.
ಸರ್, ಯಾರ್ರೀ ಗಾಳಿ ಅಂತಿದ್ರಿ, ಏನ್ ಮಾಡ್ತೀರಿ?
ಹಾ ಹಾ ಅದ್ ಹೇಳ್ರಿ ನಾವು ಮತ್ತೆ.
ಹಾ, ಗಾಳಿ ರೀ. ಮತ್ತೆ ಯಾರು ಏನ್ ಯಾರ ಹೆಸರು ಬೇಕು ಹೇಳ್ರಿ ನಿಮ್ಗೆ. ಸರ್ಕಾರ ಯಾರ್ದಿದೆ, ಆಗಿದ್ದ ಟೈಮ್ ಯಾವ ಸರ್ಕಾರ ಇತ್ತು, ಆ ಸರ್ಕಾರದ ಆ ಜನರಿಗೆ ಅದನ್ನು ಇದನ್ನ ಎಲ್ಲ ಮುಚ್ಚಲಿಕ್ಕೆ ಏನ್ ಕಾರಣ ಆಗ್ತಾ ಇದೆ ಅನ್ನೋದು ನಾನು ಕೇಳ್ತಾ ಇದ್ದೆ.
ಈಗ ಒಟ್ಟಾರೆ ನಿಮ್ ಡಿಮಾಂಡ್ ಏನು ಅನ್ನೋದು ಹೇಳ್ಬಿಡಿ, ಏನ್ ನೆಕ್ಸ್ಟ್ ಏನ್ ಮಾಡ್ಬೇಕು?
ನನ್ನ ಡಿಮಾಂಡ್ ಏನು, ಕಾಂಪಿ ಯಾವುದೇ ತರದಿಂದ ಕಾರ್ಪೊರೇಷನ್ ಸಮಸ್ಯೆ ಬರಬಾರದು.
ಇದೇ ಒಂದು. ಎರಡನೇ ಸರ್, ಒಂದು ಬೆಳಗಾವಿ ನಗರದಲ್ಲಿ ಯಾವ ಯಾವ ಎಂ ಎಲ್ ಎನು ಆರಿಸಿ ಬಂದಿರಲಿಲ್ಲ ಅಗೇನ್ಸ್ಟ್ ಎಂ ಇ ಎಸ್. ಆದರೆ ನಾವು CONGRESS ಪಕ್ಷ ತಗೊಂಡು ಬಂದ ನಂತರ ಇವತ್ತಿನ ಪರಿಸ್ಥಿತಿ ಬಗ್ಗೆ ನಾನು ಮಾತಾಡಬೇಕಾಗಿದೆ. ಇವತ್ತು ಬೆಳಗಾವಿ CONGRESS ನಲ್ಲಿ ಹೆಲ್ಪ್ ಮಾಡಿದವರೆಲ್ಲ ಹಿಂದಿನ ವಿಧಾನಸಭಾ, ಇವತ್ತಿನ ಲೋಕಸಭಾ, ಮೊನ್ನೆ ಆದಂತ ಲೋಕಸಭಾ ಎಲೆಕ್ಷನ್ ದಲ್ಲಿ ಯಾರು ವಿರೋಧ ಮಾಡಿದ್ರು ಅವ್ರಿಗೆ ನೀವು ನಾಮಿನೇಷನ್ ಮಾಡ್ತೀರಾ? ಇದು ಯಾರು ಬೇಕು? ಎಲ್ಲಿ ರೀ ಚಿಕ್ಕೋಡಿಯಿಂದ ಬಂದು ಇಲ್ಲಿ ರೀ ಬುಡ ಅಧ್ಯಕ್ಷ, ಇದು ಇದು ನ್ಯಾಯ
ಅಲ್ಲ, ನಿಮ್ಮ ಹಾಲಿ ಶಾಸಕರ ಸುಮ್ಮನಿದಾರಲ್ಲ ಸರ್, ಉತ್ತರ ವಿಧಾನಸಭಾ ಶಾಸಕರ ಸುಮ್ಮನೆ ಕೂತ್ಕೊಂಡಿದ್ದಾರೆ.
ಸರ್? ಅವರು
ಅವ್ರು ವಿರೋಧ ಮಾಡ್ತಾ ಇಲ್ಲ, ಆಗ್ಲಿ ಬಿಡಿ ಅಂತಾರಂತೆ.
ಅವ್ರು ನೋಡಿ, ಅದಕ್ಕೆ ನಾನು ಹೇಳೋದು. ಬಟ್ ನಾನು ಒಂದು ಬೆಳಗಾವಿ ನಗರ ನಾಗರಿಕನಾಗಿ ರೆಸಿಗ್ನೇಷನ್ ಕೊಡ್ತೇನೆ, ಒಂದು ಕಾರ್ಯಕರ್ತನಿಗೆ ಕೊಡಿ.
ಸರಿ, ಅವ್ರು ಚಿಕ್ಕೋಡಿ ಅಂತ ಕೊಟ್ಟಿಲ್ಲ ಅವ್ರಿಗೆ, ಕುರುಬ ಸಮಾಜದವ್ರಿಗೆ ಕೊಡ್ಬೇಕಂತ ಹೇಳಿ ಕೊಟ್ಟಿದ್ದಾರೆ.
ಯಾರೇ ಈ ಬೆಳಗಾವಿ ಕುರುಬರು ಇಲ್ವಾ?
ಇವ್ರು ಕುರುಬರೇ ಇಲ್ಲ.
ಏ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿದ್ದಂತ ಯಾರಿಗೆ ಕೊಡ್ಲಿ ರೀ? ನಾವು ನಮಗೆ ಬೇಕಂತ ನಾ ಎಂದೂ ಕೇಳಿಲ್ಲ, ಕೇಳು ಸಾಧ್ಯನೂ ಇಲ್ಲ. ಆದರೆ ಇವು ತಮ್ಮ ರಾಜಕೀಯ ದೃಷ್ಟಿಯಿಂದ, ತಮ್ಮ ರಾಜಕೀಯ ಒಂದು ಇದ್ರ ದೃಷ್ಟಿಯಿಂದ ಎಲ್ಲಿ ಎಲ್ಲಿ ಯಾರು CONGRESS ಕಾರ್ಯಕರ್ತರು,
ಯಾರು ಅದೇ ರೀ, ಯಾರವ್ರು ಅನ್ನೋದು ಹೇಳ್ಬೇಕಲ್ರಿ. ಹಂಗ ನೀವು ಗಾಳ ಗುಂಡು ಹೊಡೆದ್ರೆ ಮಂದಿ ಗೊತ್ತಾಗೋದು ಹೆಂಗ್ರಿ ಸಾಹೇಬ್ರ?
ನಾನು ಹೇಳೋದಕ್ಕಿಂತ ನಿಮ್ಗೆ ಗೊತ್ತಿಲ್ವಾ?
ನಮಗ್ ಗೊತ್ತೈತಲ್ರಿ,
ನಿಮ್ಗೆ ನೀವು ಇಷ್ಟೊಂದು ಪತ್ರಕರ್ತರಿದ್ದೀರಿ,
ನಿಮ್ ಮುಖಾಂತರ ಸರ್, ನಿಮ್ ಮುಖಾಂತರ
ನಮಗೆಲ್ಲ ಗೊತ್ತೈತ್ರಿ.
ನಿಮ್ಗೆ ಯಾರಿಗೂ ಗೊತ್ತಿಲ್ವಾ?
ಇಡೀ ಬೆಳಗಾವಿ ಜನರಿಗೆ ಗೊತ್ತಾಗ್ಲಿ ಸರ್.
ಅಲ್ಲ, ನಮಗ್
ನಾನು ಇಷ್ಟೇ ಸರ್, ನಾನು
ಸರ್, ಆರೋಪ ಮಾಡ್ತಾ ಇದ್ದಾರೆ ಸರ್, ನೀವು ಆರೋಪ ಮಾಡ್ತಾ ಇದ್ದಾರೆ
ನೀವು ಆರೋಪ
ಡಿ ಕೆ ಶಿವಕುಮಾರ್ ಅವರಿಗೆ
ಅಷ್ಟೇ.
ಮಾಡತ್ತಾರಲ್ರಿ.
ಹೇಳ್ತಾ ಇದ್ದೇನೆ, ಇದನ್ನು ನೀವು ಈ ಚೇಂಜ್ ಆಗಬೇಕು. ಇನ್ನೊಂದು ಸರ್ ವಿಷಯ, ಕಳೆದ ಹನ್ನೆರಡು ವರ್ಷದಿಂದ ಜಿಲ್ಲಾ ಅಧ್ಯಕ್ಷ ಆಗಲಿ, ಬೆಳಗಾವಿ ನಗರ ಅಧ್ಯಕ್ಷ ಆಗಲಿ, CONGRESS ಅಧ್ಯಕ್ಷ ಆಗಲಿ ಅಥವಾ ಬ್ಲಾಕ್ ಅಧ್ಯಕ್ಷ ಆಗಲಿ, CONGRESS ಬಯಲದು. ಆ ದೃಷ್ಟಿಯಿಂದ ಡಿ ಕೆ ಶಿವಕುಮಾರ್ ಇವತ್ತು ಪ್ರಯತ್ನ ಮಾಡಬೇಕು, ಇದನ್ನು ಹೇಳಬೇಕಾಗ್ತಿದೆ.
ಸರ್, ತಾವು ಪಾರ್ಟಿ ಅದು ಬಿಟ್ಟು ಬಿಡಿ ಸರ್ ಈಗ. ಯಾಕಂದ್ರೆ ಅವರು ಸರಿ ನಡ್ಸ್ಕೊಂಡು ಹೊಂಟಿಲ್ಲ Congress party. Is better you quit Congress party.
ಅದೇ ಒಂದು ಸ್ಟೇಜಿಗೆ ಬಂದೇನೆ ಸರ್.
ಯಾಕಂದ್ರೆ ಡಿ ಕೆ ಶಿವಕುಮಾರ್ ಇನ್ಫಾರ್ಮೇಶನ್ ಇಲ್ಲದ ಅವ್ರು ಬುಡ ಅಪಾಯಿಂಟ್ಮೆಂಟ್ ಅದು ಇದನ್ನ ಮಾಡಂಗಿಲ್ಲ. D K Shivakumar himself is responsible for everything. Party ಏನೇ ಮಾಡ್ಬೇಕಾದ್ರೆ.
ಸರ್ ನೋಡಿ, ನಾನು ಅದನ್ನೇ ಹೇಳ್ತಾ